ಇಲ್ಲೊಂದು ಎರಡು ಆಕಳದ ನೋಡ್ರಿ, ಬರೀ ಇದ್ರ ಬಗ್ಗೆ ಮಾಹಿತಿ ಕೇಳೋಣ ಅಣ್ಣ. ಅಣ್ಣ, ಇದು ಯಾವ ತಳಿ ಇದು?
ಇದು ಗೀರಣ್ಣ.
ಗೀರ್. ಎಷ್ಟೇ ಸೂಲಣ್ಣ?
ಅದು ಎರಡನೇ ದಣ ಕರ ಹಾಕಿದೆ.
ಎರಡನೇದ್ದು ವ್ಯಾಪಾರ ಮಾಡಕತ್ತಾರ.
10 ರೂಪಾಯಿ ಮುಡ್ಗಿ ವ್ಯಾಪಾರ ಗಂಟ ಅಲ್ಲಿ.
ಸ್ನೇಹಿತರೆ, ಇಲ್ಲೊಂದು ಚೆನ್ನಾಗಿರೋ ಆಕಳ ಐತ್ ನೋಡ್ರಿ. ಅಣ್ಣಾರ ಎತ್ತರ ಅದಾರ, ನಮ್ ಫೋನ್ ಎತ್ತರ ಇವಾಗ ನಾವು. ಸ್ನೇಹಿತರೆ, ಇಲ್ಲೊಂದು ಜವಾರಿ ಆಕಳ ಐತ್ ನೋಡ್ರಿ, ಈಗ ಜಸ್ಟ್ ಇಳಕ್ ಅಂತಿದೆ. ಸ್ನೇಹಿತರೆ, ಇಲ್ಲೊಂದು ಚೆನ್ನಾಗೈತ್ ನೋಡ್ರಿ HF ಆಕಳ, ಇದ್ರ ಬಗ್ಗೆ ಮಾಹಿತಿ ಕೇಳೋಣ ಬರ್ರಿ ಅಣ್ಣಾರಿಗೆ. ಅಣ್ಣಾರ ನಮಸ್ಕಾರ ರೀ.
ನಮಸ್ಕಾರ.
ಅಣ್ಣ, ನಿಮ್ಮ ಹೆಸರು?
ಪ್ರಭು ಅಣ್ಣ.
ಪ್ರಭು. ಯಾವ ಊರಣ್ಣ?
ಹಾವೇರಿ ಅಣ್ಣ.
ಹಾವೇರಿ ಏನ್ರಿ ಪ್ರಾಪರ್?
ಹ್ಞೂ.
ಏನ ಆಕಳ ವ್ಯಾಪಾರಸ್ಥರ್ರಿ?
ಹಾಂ ಅಣ್ಣ.
ಅಣ್ಣ, ಇದು HF ಅಲ್ಲ?
ಹ್ಞೂ ಅಣ್ಣ, ಹೆಚ್ಚಪ್ಪ ಅಣ್ಣ.
HF. ಅಣ್ಣ, ಗಬ್ಬ ಐತಾ?
ಹಾಂ, ಗಬ್ಬಣ್ಣ, ನಾಲ್ಕಲ್ಲ ಐತಿ.
ಇನ್ನು ನಾಲ್ಕಲ್ಲ.
ನಾಲ್ಕಲ್ಲ.
ಇನ್ನು ಎಷ್ಟು ಟೈಮ್ ಆಕತ್ತಣ್ಣ ಎಳ್ಯಾಕ?
ಇನ್ನೂ 15 ದಿವಸ ಬೇಕಣ್ಣ.
15 ದಿವಸ. ಆಮೇಲೆ ಹಾಲಿಂದ ಏನ್ ಹೇಳ್ತೀರಿ ಅಪೇಕ್ಷೆ?
8 ಲೀಟ್ರ್ ಬರ್ತದಣ್ಣ.
ಹೊತ್ತಿಗೆ 8 ಲೀಟರ್ ಹೇಳ್ತೀರಿ.
ಹ್ಞೂ ಅಣ್ಣ.
ಆಮೇಲೆ ರೇಟ್
1.10 ಅಣ್ಣ.
1.10.
ಹ್ಞೂ ಅಣ್ಣ.
ಆಮೇಲೆ ಫೈನಲ್ ಎಲ್ಲಿಗೆ ಬಂದ್ರಣ್ಣ ಬೀಳೋದು?
98 ಬಂದ್ರೆ ಕೊಡು. 98.
95. ಓಕೆ ಅಣ್ಣ. ಅಣ್ಣ, ಇದು ಇನ್ನು ಎಷ್ಟು ಟೈಮ್ ಆಕತ್ರಿ ಎಳ್ಯಾಕ?
ಇನ್ನೂ 15 ದಿವಸ ಬೇಕಣ್ಣ.
ಇನ್ನೊಂದು 15 ದಿವಸ ಆದ್ರೆ ಇಳಿತೈತಿ.
ಹ್ಞೂ ಅಣ್ಣ.
ಓಕೆ. ಆಮೇಲೆ ಒಂದು ಹೊತ್ತಿಗೆ 7-8 ಅಂತೂ ಕೊಟ್ಟೆ ಕೊಡೋದಲ್ಲ?
8 ಲೀಟ್ರ್ ಬರ್ತದಣ್ಣ.
8 ಲೀಟರ್ ಪಕ್ಕ.
ಮಿನಿಮಮ್ 8 ಬರ್ತದೆ.
ಓಕೆ ಅಣ್ಣ, ಸರಿ. ಅಣ್ಣ, ನಿಮ್ದು ಫೋನ್ ನಂಬರ್ ಹೇಳ್ರಿ.
91 91 10 84 84 17 05.
91 10 84 17 05. ಓಕೆ ಅಣ್ಣ, ನಿಮ್ಮ ಹೆಸರು ಏನಂದ್ರಿ?
ಪ್ರಭು.
ಪ್ರಭು ಅವ್ರಲ್ರಿ. ಸರಿ ಅಣ್ಣ, ಓಕೆ ರೀ. ಸ್ನೇಹಿತರೆ, ಇಲ್ಲೊಂದು ಎರಡು ಆಕಳದ ನೋಡ್ರಿ, ಬರೀ ಇದ್ರ ಬಗ್ಗೆ ಮಾಹಿತಿ ಕೇಳೋಣ ಅಣ್ಣಾರಿಗೆ. ಅಣ್ಣಾರ ನಮಸ್ಕಾರ ರೀ.
ನಮಸ್ಕಾರ ರೀ.
ಅಣ್ಣ, ನಿಮ್ಮ ಹೆಸರು?
ಮಾಲ್ತೇಶ್ ಅಂತ.
ಮಾಲ್ತೇಶ್. ಯಾವ ಊರ್ರಿ?
ಹಂಸು.
ಹಂಸಭಾವಿ. ಸರಿ ಅಣ್ಣ, ಇದು HF ಅಲ್ಲ?
ಹ್ಞೂ ರೀ.
ಓಕೆ ಅಣ್ಣ, ಇದು ಗಬ್ಬ ಐತೆ ಹೇಳ್ತೆ?
ಗಬ್ಬ ರೀ.
ಗಬ್ಬ. ಇನ್ನು ಎಷ್ಟು ಟೈಮ್ ಹೋದ್ರಿ ಎಳ್ಯಾಕ?
ಇನ್ನೊಂದು 10-12 ದಿವಸ ಆಗ್ಬೇಕು.
ಎಷ್ಟು? 10-15 ದಿವಸ.
10-12.
ಓಕೆ, ಹಾಲಿಂದ ಏನ್ ಹೇಳ್ತೀರಿ ಅಪೇಕ್ಷೆ?
ಅಲ್ಲಿಂದ ಒಂದು 7ರಿಂದ 8 ಬರೋದು.
7ರಿಂದ 8. ಆಮೇಲೆ ರೇಟ್
ರೇಟು ಅದಕ್ಕೆ 85 ಹೇಳ್ತೀವಿ ರೀ.
85 ಹೇಳ್ತೀರಿ.
ಹ್ಞೂ ರೀ.
ಸರಿ ಅಣ್ಣ, ಓಕೆ. ಆಮೇಲೆ ಫೈನಲ್ ಎಷ್ಟಕ್ಕೆ ಬಂದ್ರೆ ಬಿಡೋದ್ರಿ?
ಫೈನಲ್ 68 ಬರ್ತದೆ.
68 ಆದ್ರೆ ಬಿಡೋದು. ಆಮೇಲೆ ಇದು ಯಾವ ತಳಿ ಅಣ್ಣ? ಅದು ಕ್ರಾಸ್ ಐತೆ ಏನ್ರಿ ಅದು?
ಇದು ಜರ್ಸಿ ರೀ ಇದು.
ಜರ್ಸಿ ಕ್ರಾಸ್?
ಹಾಂ, ಜರ್ಸಿ, ಪ್ಯೂರ್ ಜರ್ಸಿ ಬರೋದು.
ಹಾ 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 ಓಕೆ ಅಣ್ಣ. ಆಮೇಲೆ ಇದು ಗಬ್ಬ ಐತೆ ಹೇಳತ್ತೆ?
ಹಾಂ, ಗಬ್ಬ ರೀ.
ಗಬ್ಬ. ಇನ್ನು ಎಷ್ಟು ಟೈಮ್ ಹೌದು ಇದು ಇಳ್ಯಾಕ?
ಇನ್ನೊಂದು 15 ದಿವಸ ಬೇಕು ರೀ.
15 ದಿವಸ ಬೇಕು. ಸರಿ. ಆಮೇಲೆ ಹಾಲಿಂದ ಏನ್ ಹೇಳ್ತೀರಿ ಅಪೇಕ್ಷೆ?
ಅಲ್ಲಿಂದ 7ರಿಂದ 8 ಬರೋದು.
7ರಿಂದ 8. ಎಷ್ಟನೇ ಸೂಲು?
ಇದು ಎಣ್ಣೆ ಕರ ಬಿಟ್ಟು ಹಾಕಿರಿ.
ಎರಡನೇ ಕರಾನ? ಸರಿ ಅಣ್ಣ, ಇದ್ರದ್ದು ಏನ್ ಹೇಳ್ತೀರಿ ರೇಟ್?
ರೇಟ್ ಇದಕ್ಕೆ 90 ಹೇಳಿದ್ರಿ. 90.
90. ಆಮೇಲೆ ಫೈನಲ್?
ಫೈನಲ್ ಒಂದು 80 ಬಂದು ಬಿಡ್ತಾನೆ.
ಹಾಲಿಂದ ಏನ್ ಹೇಳಿದ್ರಿ ಅಪೇಕ್ಷೆ ಇದ್ರದ್ದು?
ಅಲ್ಲಿಂದ 7ರಿಂದ 8 ಬರೋದು.
7ರಿಂದ 8 ಹೊತ್ತಿಗೆ. ಸರಿ, ಓಕೆ. ಅಣ್ಣ, ನಿಮ್ಮ ಹೆಸರು ಏನಂದ್ರೆ?
ಸರಿ, ಮಾಲ್ತೇಶ್.
ಮಾಲ್ತೇಶ್. ನಿಮ್ದು ಫೋನ್ ನಂಬರ್ ಹೇಳ್ರಿ ಅಣ್ಣ.
9538 55 55 9387 87.
9538 55 93 87. ಓಕೆ, ಮಾಲ್ತೇಶ್ ಅಣ್ಣಾರಲ್ರಿ? ಓಕೆ, ಕಾಂಟ್ಯಾಕ್ಟ್ ಮಾಡ್ರಿ ಮಾಲ್ತೇಶ್ ಅಣ್ಣರಿಗೆ. ನಿಮಗೆ ಆಕಳ ಬೇಕಂದ್ರೆ ಒಳ್ಳೆ ಆಕಳ ಕೊಡಿಸ್ತಾರ ಅವ್ರು. ಸ್ನೇಹಿತರೆ, ಇಲ್ಲಿ ನೋಡ್ರಿ, ಇಲ್ಲಿ ಟೋಟಲ್ 1 2 3 4 5 ಆದವು ಟೋಟಲ್ ಆಕಳ. ಬರೀ ಇದ್ರ ಬಗ್ಗೆ ಮಾಹಿತಿ ಕೇಳೋಣ. ಫಸ್ಟ್ ಈ ಆಕಳಿಂದ ಸ್ಟಾರ್ಟ್ ಮಾಡೋಣ. ಅಣ್ಣ ನಮಸ್ಕಾರ ರೀ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು?
ಶಂಭು ಅಣ್ಣ.
ಶಂಭು. ಯಾವ ಊರಣ್ಣ?
ನಮ್ದು ಹಾವೇರಿ ಅಣ್ಣ.
ಹಾವೇರಿಯರ ಪ್ರಾಪರ್ ಆಕಳ ವ್ಯಾಪಾರಸ್ಥರ್ರಿ.
ಹಾಂ
ಸರಿ ಅಣ್ಣ. ಅಣ್ಣ ಇದು ಯಾವ ತಳಿ ಇದು?
ಇದು ಗೀರಣ್ಣ.
ಗೀರ್.
ಹಾಂ,
ಓಕೆ, ಇದು ಗಬ್ಬ ಐತಿ ಹೇಳೈತಿ?
ಗಬ್ಬ ಐತಣ್ಣ.
ಗಬ್ಬ ಐತಿ. ಓಕೆ, ಎಷ್ಟನೇ ಸೂಲ್ ರೀ?
ಇದು ಚಚ್ಚಲ್ಗರ ಅಣ್ಣ.
ಚೊಚ್ಚಲು. ಆಮೇಲೆ ವ್ಯಾಪಾರ ಏನ್ ಹೇಳ್ತೀರಿ?
ಅದಕ್ಕೆ 68 ಹೇಳ್ತಾವಣ್ಣ.
ಎಷ್ಟು?
68.
68. ಫೈನಲ್ ಇಲ್ಲಿಗೆ ಬಂದ್ರೆ ಬಿಡೋದ್ರಿ?
ಅದು 65 ಕೊಡೋದಣ್ಣ.
65 ಆದ್ರೆ. ಓಕೆ, ಹಾಲಿಂದ ಏನ್ ಹೇಳ್ತೀರಿ ಅಪೇಕ್ಷೆ?
ಅದು ಒಂದು ಚಚ್ಚಲ ಅಣ್ಣ, ಚಚ್ಚಲ್ಗರ ಅಲ್ಲ ಅದು. ಹಾಲು ಹಸಿ ಅಂದಾಜು ಒಂದು 4-5 ಬರ್ತೈತೆ.
ಹಂಗ ಒಂದ್ ಅಂದಾಜು 4-5 ಹೊತ್ತಿಗೆ. ಸರಿ. ಆಮೇಲೆ ಇಲ್ಲಿ ನೋಡ್ರಿ, ಇದು ಗೀರ್ ಆಕಳಿಂದ ವ್ಯಾಪಾರ ಮಾಡಾಕತ್ತಾರ
ಮಾಲ್ ಇದ್ದಂಗೆ ಹೇಳ್ಕಕ್ಕ ಹೊಡಕಾಸೆ 10 ರೂಪಾಯಿ ಬೋಣ್ಗಿ ವ್ಯಾಪಾರ ಗಂಟ ಅಲ್ಲಿ ಆಕಳ ಕೊಡ್ತಾನೆ. ಯಾವ್ದಾರ
ಅಣ್ಣ. ಇದು HF?
ಹೆಚ್ಚಪ್ಪಣ್ಣ.
HF ಎಷ್ಟನೇ ಸೂಲ್ ಅಂದ್ರಿ?
ಅದು ಮೂರನೇ ದನ ಕರ ಹಾಕಿದೆ.
ಮೂರನೇದ್ದು. ಹಾಲಿಂದ ಏನ್ ಹೇಳ್ತೀರಿ ಅಪೇಕ್ಷೆ?
ಅದಕ್ಕೆ 6-7 ಲೀಟ್ರ್ ಹಾಲು ಬರ್ತೈತೆ ಅಣ್ಣ.
6-7 ಲೀಟರ್. ಆಮೇಲೆ ರೇಟ್ ಫೈನಲ್ ಅಣ್ಣ?
ರೇಟ್ ಅದಕ್ಕೆ 62 ಹೇಳ್ತಾನೆ. ಫೈನಲ್ 58 ಹೇಳ್ತಾನೆ.
58. ಆಮೇಲೆ ಇದು HF ಅಲ್ಲ, ಅದ್ರದ್ದು ಹೇಳ್ರಿ ಅಣ್ಣ ಮಾಹಿತಿ ಸ್ವಲ್ಪ ನಮ್ಗೆ.
ಅದು ಅದಕ್ಕೆ 75,000 ಹೇಳ್ತಾನೆ.
ಫೈನಲ್ ಎಷ್ಟನೇ ಸೋಲ್ ರೀ?
ಫೈನಲ್ ಅದಕ್ಕೆ 68. ಅದು ಮೂರನೇ ದನ ಕರ ಹಾಕಿದೆ.
ಮೂರನೇದ್ದು. ಹಾಲಿಂದ ಏನ್ ಹೇಳ್ತೀರಿ ಅಪೇಕ್ಷೆ?
ಅದು 10 ಲೀಟ್ರ್ ಹಾಲು ಹಿಂಡೈತೆ ಅಣ್ಣ.
10 ಲೀಟರ್. ಆಮೇಲೆ ಇನ್ನೂ ಇಳಿಯಾಕೆ ಎಷ್ಟಾಗತ್ತಣ್ಣ ಟೈಮ್?
ಇನ್ನೂ ಒಂದು ವಾರ ಬೇಕಣ್ಣ.
ಇನ್ನೂ ಒಂದು ವಾರ ಬೇಕಂಗಾರ. ಹಾ ಹಾ. ಅದು ಇದು ಜರ್ಸಿ ಅಣ್ಣ ಅದು?
ಅದು ಜರ್ಸಿ ಅಣ್ಣ.
ಹಾ ಹಾ. ಎಷ್ಟನೇ ಸೂಲಣ್ಣ?
ಅದು ಅದು ಎರಡನೇ ದನ ಕರ ಹಾಕಿದ್ದು.
ಎರಡನೇದ್ದು.
ಹಾಂ,
ಓಕೆ, ಆಮೇಲೆ ಏನ್ ರೇಟ್ ಹೇಳ್ತೀರಿ?
ಅದಕ್ಕೆ 68 ಹೇಳ್ತಾವಣ್ಣ.
ಹಾ ಹಾ. ಫೈನಲ್ ಹಾಲಿನ ಅಪೇಕ್ಷೆ?
ಫೈನಲ್ 65 ಹೇಳ್ತಾನೆ. ಅರವತ್ತು 7 ಲೀಟ್ರ್ ಬರುತ್ತೆ ಅಣ್ಣ.
7 ಲೀಟರ್ ಹೊತ್ತಿಗೆ.
ಹಾಂ,
ಓಕೆ, ಆಮೇಲೆ ಇದು ಹೌದಣ್ಣ ನಿಮ್ದು?
ಇದು ಹೌದಣ್ಣ.
ಎಷ್ಟನೇ ಸೂಲಣ್ಣ ಇದು?
ಇದು ಮೂರನೇ ದನ. ಇದಕ್ಕೆ ಕರ.
ಮೂರನೇದ್ದು.
ಹಾಂ,
ಓಕೆ, ಏನ್ ಹೇಳ್ತೀರಿ ಹಾಲಿನ ಅಪೇಕ್ಷೆ?
ಇದಕ್ಕೆ 45. ಇದು ಹಾಲು 4-5 ಬರ್ತದೆ ಅಣ್ಣ.
4-5.
ಹಾಂ,
ಓಕೆ, ಆಮೇಲೆ ರೇಟ್
ರೇಟ್ ಅದಕ್ಕೆ 45 ಐತವಣ್ಣ.
45. ಫೈನಲ್ ಎಷ್ಟಣ್ಣ?
ಫೈನಲ್ 40,000 ಆಯ್ತಣ್ಣ. 40.
40. ಹಾವೇರಿ ಅಣ್ಣ ನೀವು?
ಹಾವೇರಿ ಅಣ್ಣ.
ಹಾಂ ಹಾಂ. ನಿಮ್ಮ ಹೆಸರು ಏನಂದ್ರೆ?
ಶಂಭು ಅಣ್ಣ.
ಶಂಭು. ನಿಮ್ದು ಫೋನ್ ನಂಬರ್ ಹೇಳ್ರಿ ಅಣ್ಣ.
84 31 1 51 27 24 4.
84 30 1 51 27 24. ಓಕೆ ಅಣ್ಣ, ಶಂಭು ಅಣ್ಣರಿಗೆ ಕಾಂಟ್ಯಾಕ್ಟ್ ಮಾಡ್ರಿ. ಒಳ್ಳೆ ಆಕಳು ತಂದಾರ ಶಂಭು ಅಣ್ಣಾರು. ನೀವು ಯಾವ ಸಂತಿ ಹೋಗಿರಣ್ಣ?
ನಾವು ಹಾವೇರಿ, ರಾಣೆಬೆನ್ನೂರು, ಚಂದ್ರಾಪಟ್ಟಣ, ಹಾಸನ ಅಷ್ಟು ಮಾಡ್ತೀವಿ ಅಣ್ಣ.
ಹಾಂ ಹಾಂ, ಎಲ್ಲ ಹೋಗಿರಿ.
ಹಾಂ
ಓಕೆ, ಯಾರ ನಿಮಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಈವಾಗ್ಲೇ ಆಕಳ ಅಥವಾ ಇನ್ನೂ ಯಾವುದೇ ಬೇರೆ ಆಕಳ ಆದ್ರೂ ನೀವು ಅವ್ರಿಗೆ ಕೊಡಿಸ್ತೀರಲ್ಲ?
ಹಾಂ, ಕೊಡಿಸ್ತೀವಿ.
ಸರಿ, ಓಕೆ ಅಣ್ಣ. ಇಲ್ಲೊಂದ್ ಐತ್ ನೋಡ್ರಿ ಆಕಳ, ಚೆನ್ನಾಗೈತಿ ಅಣ್ಣ. ಇದು ಎಷ್ಟನೇ ಸೂಲು?
ಇದು ಎರಡನೇ ಸೋಲಣ್ಣ.
ಎರಡನೇ ಸೂಲು. ನಿಮ್ಮ ಹೆಸರು?
ಅನ್ಗೋಡ್ರು ಅನ್ಗೋಡ್ರು
ಹನುಮಗೌಡ್ರು. ಓಕೆ, ಯಾವ?
ಕೊಕ್ನೂರು.
ಕೊಕ್ನೂರು. ಎರಡನೇ ಸೂಲು ಅಂದ್ರಲ್ಲ?
ಹ್ಞೂ ರೀ.
ಓಕೆ ಅಣ್ಣ, ಇದು ಗಬ್ಬ ಐತೆ ಹೇಳೈತಿ?
ಗಬ್ಬಣ್ಣ ಅದು.
ಗಬ್ಬ. ಇನ್ನು ಎಷ್ಟು ಟೈಮ್ ಆಕೈತೆ ಎಳಿಯಕ್ಕೆ?
ಒಂದು 10 12 12 ದಿವಸ ಆಗ್ಬೋದಣ್ಣ.
10-12 ದಿವಸ ಆಗ್ಬೋದು. ಆಮೇಲೆ ಹಾಲಿಂದ ಏನ್ ಹೇಳ್ತೀರಿ ಅಪೇಕ್ಷೆ? ಹೊತ್ತಿಗೆ
ಹಾಲು ಒಂದು 7.5 ಲೀಟ್ರ್ ಐತಣ್ಣ. 7.5 ಲೀಟ್ರು ಹೊತ್ತಿಗೆ.
7.5 ಲೀಟರ್ ಹೊತ್ತಿಗೆ. ಓಕೆ, ರೇಟ್ 50.
ರೇಟ್ 52,000 ರೂಪಾಯಿ ಅಣ್ಣ. ಎರಡು ಫೈನಲ್ 50ಕ್ಕೆ ಬಂದ್ರೆ ಬಿಡ್ತಾವಣ್ಣ.
ಫೈನಲ್ ಎಲ್ಲಿಗೆ ಬಂದ್ರೆ ಬಿಡೋದ್ರಿ? 50ಕ್ಕೆ ಬಂದ್ರೆ ಬಿಡೋದು.
ಹ್ಞೂ.
ಸರಿ ಅಣ್ಣ, ಓಕೆ. ನಿಮ್ದು ಫೋನ್ ನಂಬರ್ ಒಂದು ಹೇಳ್ರಿ.
9972263798.
9972263798. ಹೆಸರೇನಂದ್ರೆ?
ಅನ್ಗೋಡ್ರು.
ಹನುಮಗೌಡ್ರು. ಓಕೆ ಅಣ್ಣ. ಸ್ನೇಹಿತರೆ, ಇಲ್ಲೊಂದು ಚೆನ್ನಾಗಿರೋ ಆಕಳ ಐತಿ ನೋಡ್ರಿ, ಇಳ್ದತ್ತಿ ಅಣ್ಣ. ಏ ಅಣ್ಣ ನಮಸ್ತೆ.
ಹಾಂ, ನಮಸ್ತೆ ಅಣ್ಣ.
ಓಕೆ ಅಣ್ಣ, ನಿಮ್ಮ ಹೆಸರು?
ಸಿದ್ದಪ್ಪ.
ಹಾ, ಸಿದ್ದಪ್ಪ.
ಸಿದ್ದಪ್ಪ.
ಯಾವ ಊರಣ್ಣ?
ಹೆಬ್ಬಾಳ. ಹೆಬ್ಬಾಳ.
ಹೆಬ್ಬಾಳ. ಹೆಬ್ಬಾಳ ಯಾವ ಕಡೆ?
ಇಲ್ಲಿ ಕನಕೋಡ ಹೆಬ್ಬಾಳ.
ಹಾ ಹಾ, ಸರಿ ಅಣ್ಣ.
ಎಷ್ಟನೇ ಸೂಲು ಅಂದ್ರಿ ಇದು?
ನಾಲ್ಕನೇ ಸಲ, ನಾಲ್ಕನೇ ಸಲ.
ನಾಲ್ಕನೇ ಸೂಲು. ಓಕೆ. ಆಮೇಲೆ ಹಾಲಿಂದ ಏನು ಹೇಳ್ತೀರಣ್ಣ ಅಪೇಕ್ಷೆ?
5 ಲೀಟ್ರ್.
ಹೊತ್ತಿಗೆ 5 ಲೀಟ್ರ್. ಹಾಂ ಹಾಂ ಸರಿ ಅಣ್ಣ. ಆಮೇಲೆ ರೇಟ್?
42 ಅಣ್ಣ.
52,
42, 42.
42. ಫೈನಲ್ ಎಷ್ಟಕ್ಕೆ ಬಂದ್ರೆ ಬಿಡೋದಣ್ಣ?
ಏ ಬಿಡುವಣ 40, 38, 37, 8, 37.
30, 38, 37ಕ್ಕೆ ಬಂದ್ರೆ ಬಿಡೋದು. ಓಕೆ ಅಣ್ಣ. ಅಣ್ಣ, ನಿಮ್ದು ಒಂದು ಫೋನ್ ನಂಬರ್ ಹೇಳ್ರಿ, ಯಾರಿಗಾರ ಬೇಕಂದ್ರೆ ನಿಮಗೆ ಆಕಳಿತ್ತಪ್ಪ ಅಂದ್ರೆ ಒಯ್ತಾರೆ.
96 96 11 46 71 37.
96 11 46 71 37. ಓಕೆ, ನಿಮ್ಮ ಹೆಸರು ಏನಂದ್ರೆ ಅಣ್ಣ?
ಸಿದ್ದಪ್ಪ.
ಸಿದ್ದಪ್ಪರಲ್ರಿ. ಓಕೆ ಅಣ್ಣ, ಸರಿ. ಸ್ನೇಹಿತರೆ, ಇಲ್ಲೊಂದೈತಿ ನೋಡ್ರಿ ಆಕಳ, ಮಸ್ತ್ ಐತಿ. ಅಣ್ಣಾರ ಎತ್ರ ಅದಾರ, ನಮ್ಮ ಫೋನ್ ಎತ್ರ ಇವಾಗ ನಾವು. ಅಣ್ಣ ನಮಸ್ತೆ, ನಿಮ್ಮ ಹೆಸರು ಅಣ್ಣ?
ನಮಸ್ತೆ. ವೀರಪ್ಪ. ಈರಣ್ಣ.
ಈರಣ್ಣ. ಯಾವ ಊರವರು?
ಗಾಡಗೋಳಿ, ಗದಗ.
ಯಾವುದು? ಗದಗ.
ಹ್ಞೂ ರೀ.
ಓಕೆ, HF ಅಲ್ಲ?
HF sir.
HF. ಅಣ್ಣ, ಇದು ಇಳದ ಗಬ್ಬ ಐತಿ?
ಇಳದೈತ್ರಿ ಸರ್. ಹಿಂಡೋದ ಹಿಂಡೋದ.
ಹೌದಾ?
ಹಾಂ,
ಓಕೆ. ಆಮೇಲೆ ಏನ್ ಹೇಳ್ತೀರಿ ಇದು ಹಾಲಿನ ಅಪೇಕ್ಷೆ?
ಹಾಲಿನ ಅಪೇಕ್ಷೆ ಬೇಸಿ ಐತೆ ಸರ.
ಹೊತ್ತಿಗೆ
4-4 ಲೀಟ್ರ್ ಇದೆ.
4-4 ಲೀಟ್ರ್.
ಹ್ಞೂ, ಹಾಂ, ಒಂದು ಹೊತ್ತಿ 4 ಲೀಟ್ರ್.
ಆಮೇಲೆ ಹೊತ್ತಿಗೆ 4-4 ಲೀಟ್ರ್ ಹೇಳ್ತೀರಿ. ಹಾಂ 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 ಹಾಂ. ಎಷ್ಟನೇ ಸೂಲು ಅಣ್ಣ ಇದು?
ಇದು ನಾಲ್ಕನೇ ಸೂಲ, ನಾಲ್ಕನೇ ಸೂಲ.
ನಾಲ್ಕನೇ ಸೂಲು. ಓಕೆ, ರೇಟ್ ಏನು ಹೇಳ್ತೀರಿ?
29 ಹೇಳ್ತೀವಿ ಸರ್.
29. ಫೈನಲ್ ಎಷ್ಟಕ್ಕೆ ಬಂದ್ರೆ ಬಿಡೋದು?
ಎಲ್ಲ 25 ಬಂದ್ರೆ ಬಿಡ್ತೀವಿ ಸರ್.
25ಕ್ಕೆ ಬಂದ್ರೆ ಕೊಡ್ತೀರಿ.
ಹ್ಞೂ sir.
Okay, ನಿಮ್ದು ನಂಬರ್ ಹೇಳ್ರಿ ಅಣ್ಣ.
99 64 10 95 86.
99 64 10 95 86. ಹೆಸರು ಏನಂದ್ರಿ?
Iranna.
Iranna ಅಲ್ರಿ? ಓಕೆ, ಸರಿ ಅಣ್ಣ. ಸ್ನೇಹಿತರೆ, ಇಲ್ಲೊಂದೆರಡು ಮಸ್ತ್ ಜರ್ಸಿ ಆಕಳದ ನೋಡ್ರಿ ಇಲ್ಲಿ. ಬರ್ರಿ, ಇದ್ರ ಬಗ್ಗೆ ಮಾಹಿತಿ ಕೇಳೋಣ ಅಣ್ಣರಿಗೆ. ಅಣ್ಣಾರ ನಮಸ್ಕಾರ ರೀ.
ನಮಸ್ಕಾರ ರೀ.
ಅಣ್ಣ, ನಿಮ್ಮ ಹೆಸರು ಏನ್ರಿ?
ವಿಜಯ್ ಕುಮಾರ್. ವಿಜಯ್ ಕುಮಾರ್.
ವಿಜಯ್ ಕುಮಾರ್. ಇವೆರಡು ಹೋದ್ರೆ ಜರ್ಸಿ ಅಲ್ರಿ?
ಹಾಂ, ಎರಡು ಹೌದು ರೀ. ಹಾಂ, ಜರ್ಸಿ.
ಜರ್ಸಿ. ಅಣ್ಣ, ಇದು ಇಳೋದಲ್ಲ?
ಹಾಂ, ಇದತ್ರಿ. 25 ದಿವಸ.
ಹೋರಿಕರಣ ಹೆಣ್ಗರ ಅಣ್ಣ?
ಇದು ವರಿಕರ.
ಹೋರಿಕರ. ಓಕೆ ಅಣ್ಣ, ಇದ್ರದ್ದು ಹಾಲಿನ ಅಪೇಕ್ಷೆ ಏನ್ ಹೇಳ್ತೀರಿ?
ಇದು 5 5.5 ಐತ್ರಿ.
ಎಷ್ಟು?
5 5 5.5 ಐತಿ ಹೊತ್ತಿಗೆ.
5, 5.5 ಲೀಟರ್ ಹೊತ್ತಿಗೆ. ಓಕೆ, ಎಷ್ಟನೇ ಸೂಲ್ ರೀ ಇದು?
ಇದು ಮೂರನೇ ಸೂಲು.
ಮೂರನೇ ಸೂಲು.
ಹಾಂ,
ಓಕೆ, ಆಮೇಲೆ ರೇಟ್ ಏನ್ ಹೇಳ್ತೀರಿ?
ಇದು 40,000 ಹೇಳ್ತೀವಿ. 42,000 ಹೇಳ್ತೀವಿ.
48, 42.
42.
ಫೈನಲ್
ಫೈನಲ್ ಬಂದ್ರೆ ಒಂದು 38 ಬಂದ್ರೆ ಬಿಡ್ತೀರಿ. 8.
38ಕ್ಕೆ ಬಂದ್ರೆ ಬಿಡೋದು.
ಹೌದು.
ಆಮೇಲೆ ಇದು ಅಣ್ಣ ಎಷ್ಟನೇ ಸೂಲು?
ಇದು ಎರಡನೇ ಸೂಲು ರೀ ಇದು.
ಎರಡನೇ ಸೂಲು. ಓಕೆ, ಆಮೇಲೆ ಹಾಲಿಂದ ಏನ್ ಹೇಳ್ತೀರಿ ಅಪೇಕ್ಷೆ?
ಅದು 5 5 5.5 ಐತೆ. ಅದು 5 5.5 ಐತಿ.
5, 5.5 ಒಂದ್ ಹೊತ್ತಿಗೆ ಹಾಲು.
ಹೌದು ಹೌದು, ಒಂದು ಹೊತ್ತಿಗೆ.
ಹಾ ಹಾ. ಆಮೇಲೆ ರೇಟ್ ಏನ್ ಹೇಳ್ತೀರಿ?
ರೇಟು 44 ಹೇಳ್ತೀನಿ ರೀ.
44 ಹೇಳ್ತೀರಿ. ಓಕೆ ಅಣ್ಣ, ನೀವು ರೈತರ?
ಹಾಂ, ರೈತ್ರಿ.
ಹಾ ಹಾ. ಅಣ್ಣ, ಬೇರೆ ಬೇರೆ ಸಂತಿ ಹೋಗ್ತೀರಣ್ಣ ಹೆಂಗೆ?
ಏನು ರೀ?
ಬೇರೆ ಬೇರೆ ಸಂತಿ ಅಡ್ಡಾಡ್ತೀರಿ?
ಹಾಂ, ಅಡ್ಡಾಡ್ತೀವಿ ಅಡ್ಡಾಡ್ತೀವಿ.
ಹಾ ಹಾ. ಯಾರಿಗಾರ ಆಕಳ ಬೇಕಂದ್ರೆ ಕೊಡಿಸ್ತೀರಿ ಅವರಿಗೆ?
ಹಾಂ, ಹೌದು ಹೌದು ಹೌದು.
ಇವು ಆಗ್ಲಿ ಅಥವಾ ಬೇರೆ ಆಕಳ ಬೇಕಂದ್ರೂ ಕೊಡಿಸ್ತೀರಿ ಅವರಿಗೆ.
ಹಾಂ, ಬೇರೆ ಹಾಕ್ಲಾದ್ರಿ. ಹೌದು ಹೌದು ರೀ.
ನಿಮ್ದು ಫೋನ್ ನಂಬರ್ ಹೇಳ್ರಿ ಅಣ್ಣ.
9148 9148 90 4448.
ಎಷ್ಟಣ್ಣ? 9148 90 4448. ನಿಮ್ಮ ಹೆಸರು ಏನಂದ್ರಿ?
Vijay Kumar.
Vijay Kumar. Vijay Kumar ಅಣ್ಣ ನೋಡ್ರಿ, ಅಣ್ಣಾರ ಚೆನ್ನಾಗಿದೆ ಜರ್ಸಿ ಆಕಳು ತಂದಾರ. ಇನ್ ಕೇಸ್ ಇವು ಇದ್ರ ಫೋನ್ ಮಾಡಿ ಕೇಳ್ರಿ, ಇಷ್ಟ ಆದ್ರ ನಿಮಗೆ. ಇನ್ ಕೇಸ್ ಇವು ಇಲ್ಲ ಅಂದ್ರೂ ಬೇರೆ ಆಕಳಾದ್ರೂ ಇವ್ರು ಕೊಡಿಸ್ತಾರ ಅಣ್ಣಾರ. ಓಕೆ ಸ್ನೇಹಿತರೆ, ಇಲ್ಲೊಂದು ಜವಾರಿ ಆಕಳ ಐತ್ ನೋಡ್ರಿ.
ಬರ್ರಿ, ಇದ್ರ ಬಗ್ಗೆ ಮಾಹಿತಿ ಕೇಳೋಣ ಅಣ್ಣಾರಿಗೆ. ಅಣ್ಣಾರ ನಮಸ್ಕಾರ ರೀ. ಅಣ್ಣ, ನಿಮ್ಮ ಹೆಸರು ರೀ?
ನಮಸ್ಕಾರ. ನನ್ನ ಹೆಸರು ವಾಸಪ್ಪ ಅಂತ ರೀ.
ವಾಸಪ್ಪ. ಯಾವ ಊರಣ್ಣ?
ನಾವು ಬೆಳಿಗ್ಗೆ ರೀ.
ಬೆಳೂಗಿ. ಹಾ ಹಾ, ಓಕೆ, ಬೆಳೂಗಿಯರ್ ಅಂತ ನೋಡ್ರಿ ಇವರು. ಅಣ್ಣ, ಇದು ಏನ ಹಳ್ಳಿಕಾರ ಏನ್ರಿ?
ಹಳ್ಳಿದ್ರಿ.
ಹಳ್ಳಿಕಾರ.
ಜವಾರಿ.
ಓಕೆ. ಇದು ಇಳತ್ತಲ್ಲ ಅಣ್ಣ, ಹೆಣ್ಗರ ಹುಡುಗರ?
ಹೆಣ್ಗಾರ.
ಹೆಣ್ಗರ. ಆಮೇಲೆ ಎಷ್ಟನೇ ಸೂಲ್ ಇದು?
ಇದು ಮೂರನೇ ಸುಲಿಂದ.
ಮೂರನೇ ಸೂಲು. ಹಾಲಿಂದ ಏನ್ ಹೇಳ್ತೀರಿ ಅಪೇಕ್ಷೆ ಹೊತ್ತಿಗೆ?
ಅದು 2 ಲೀಟ್ರ್ ಐತ್ರಿ.
2 ಲೀಟರ್ ಹೇಳ್ತೀರಾ ಹೊತ್ತಿಗೆ?
2 ಲೀಟ್ರ್.
ಹಾ ಹಾ. ಆಮೇಲೆ ರೇಟ್ ಅಣ್ಣ?
ರೇಟ್ ನಾವು 25,000 ಹೇಳೀವ್ರಿ.
25. ಫೈನಲ್ ಎಲ್ಲಿಗೆ ಬಂದ್ರೆ ಬಿಡೋದಣ್ಣ?
ಫೈನಲ್ 25 ರೀ.
25 ಫೈನಲ್. ಓಕೆ ಅಣ್ಣ, ನೀವೇನು ವ್ಯಾಪಾರಸ್ಥರ?
ಅಲ್ರಿ, ರೈತರು ನಾವು.
ರೈತರು. ಸರಿ ಸರಿ, ನಿಮ್ದು ನಂಬರ್ ಹೇಳ್ರಣ್ಣ.
96 32 36 93 20.
96 32 36 93 20 20. ಓಕೆ, ಸರಿ ಅಣ್ಣ. ವಾಸಪ್ಪರಲ್ರಿ?
ಹ್ಞೂ.
ಓಕೆ, ಸರಿ. ಸ್ನೇಹಿತರೆ, ಇಲ್ಲೊಂದು ಜವಾರಿ ಆಕಳ ಐತ್ ನೋಡ್ರಿ, ಈಗ ಜಸ್ಟ್ ಇಳೋತಂತಿದೆ. ಎಷ್ಟು ಹೋದಣ್ಣ ಮರಿ ಹಾಕಿ?
ಈಗ ಒಂದು ಅರ್ಧ ಗಂಟೆ ಆಯ್ತ್ರಿ.
ಅರ್ಧ ಗಂಟೆ ಆತಷ್ಟೇ.
ಹ್ಞೂ ರೀ.
ಹಾ ಹಾ. ಇದು ಯಾವ್ದು ಹಳ್ಳಿಕಾರ ಅಣ್ಣ?
ಹಳ್ಳಿ ಕರ ರೀ.
ಹಾ ಹಾ. ಎಷ್ಟನೇ ಸೂಲ್ ರೀ ಇದು?
ಇದು ನಾಲ್ಕನೇ ಸೂಲ್ ರೀ.
ನಾಲ್ಕು, ಮೂರನೇ ಸೂಲ.
ಅಲ್ಲ, ಮೂರನೇ ಸೂಲ್ ರೀ.
ಆಮೇಲೆ ಹಾಲಿಂದ ಏನ್ ಹೇಳ್ತೀರಿ ಅಪೇಕ್ಷೆ ಹೊತ್ತಿಗೆ?
ಎರಡೂವರೆ ಎರಡೂವರೆ ಎರಡು.
ಹಾ, 2.5 2 ಲೀಟ್ರ್. ಹಾ ಹಾ.
ಹ್ಞೂ ರೀ.
ಜವಾರಿ ಆಕಳಲ್ರಿ?
ಜವಾರಿ ಹಾಕ್ಲ್ರಿ.
ಹಾ, ಇದು ಹಾಲ್ ಕಮ್ಮಿ ಆದ್ರ ಹಾಲು ಬಾರಿ ಚಲೋ ಅಲ್ರಿ?
ಹ್ಞೂ ರೀ, ಚೆನ್ನಾಗ್ರಿ ಹಾಲು ಚೆನ್ನಾಗ.
ಆರೋಗ್ಯಕ್ಕೆ ಒಳ್ಳೆ ಚಲೋ ಇದು ಜವಾರಿ.
ಹಾ, ಆರೋಗ್ಯಕ್ಕೆ ಚೆನ್ನಾಗ, ಊಟಕ್ಕೆ ಚೆನ್ನಾಗ.
ಹ್ಞೂ ರೀ.
ಹಾ,
ಹಾ ಹಾ, ಸರಿ ಅಣ್ಣ. ಓಕೆ, ಸರಿ.
ಎಲ್ಲ ಚೆನ್ನಾಗ್ರಿ.
ಅದೇ ರೀ.
ಹಾ, ಅಲ್ಲಾಗ ಬಾಯಿ ಬಿಡತ್ರಿ.
ಏನ ಹಲ್ಲಾಗ ಏನೈತ್ರಿ?
ಹ್ಞೂ, ಕಡೆಯಲ್ರಿ.
ಹೌದ್ರಿ, ಕಡೆ ಅಲ್ಲ? ಸರಿ ರೀ. ಆಮೇಲೆ ರೇಟ್ ಏನ್ ಹೇಳ್ತೀರಿ?
ರೇಟು 38,000 ಹೇಳಿವ್ರಿ.
38 ಫೈನಲ್?
ಫೈನಲ್ 36 ಬಂದ್ರೆ ಬಿಡ್ತೀವ್ರಿ.
36 ಬಂದ್ರೆ ಬಿಡ್ತೀರಿ. ಅದೇನಣ್ಣ, ಎಣ್ಗರಣ ಹುಡುಗರ?
ಹೆಣ್ಗರ ರೀ.
ಎಣ್ಗರ.
ಹ್ಞೂ ರೀ.
ಓಕೆ, ಮಾಹಿತಿ ನೋಡ್ರಿ, ಕೇಳ್ರಿ ಅಣ್ಣರಿಗೆ, ಕಾಂಟ್ಯಾಕ್ಟ್ ಮಾಡ್ರಿ. ಜವಾರಿ ಆಕಳ ಸಾಕಾರ. ಅಣ್ಣ, ನಿಮ್ದು ಫೋನ್ ನಂಬರ್ ಹೇಳ್ರಿ.
63 61 64 67 51.
63 61 64 67 51. ಸರಿ, ನಿಮ್ಮ ಹೆಸರಣ್ಣ?
ಹ್ಞೂ ರೀ. ಶೇಖರಪ್ಪ, ಹಗರಿ ಬೊಮ್ಮನಹಳ್ಳಿ ತಲೆ ಹಳ್ಳಿ ಕೆಚ್ಚಿನ ಮಂಡಿ.
ಶೇಖರಪ್ಪ. ಯಾವ ಊರವ್ರಿ? ಓಕೆ, ಹಗರಿಬೊಮ್ಮನಹಳ್ಳಿ ತಾಲೂಕ.
ಹ್ಞೂ.
ಓಕೆ ಅಣ್ಣ, ಸರಿ ರೀ.